ಓಂ ಶ್ರೀ ಗಣೇಶಾಯ ನಮಃ. ಸೌತಡ್ಕ ಶ್ರೀ ಮಹಾಗಣಪತಿ ಕ್ಷೇತ್ರದಲ್ಲಿ ಜರುಗುತ್ತಿದೆ ಲಕ್ಷ ಮೋದಕ ಯಾಗ. ಯೋ ಮೋದಕ ಸಹಸ್ರೇಣ ಯಜತಿ ಸವಾಂಛಿತ ಫಲವಾಪ್ನೋತಿ ಎನ್ನುವಂತೆ ಜರುಗುತ್ತಿದೆ ಲಕ್ಷ ಮೋದಕ ಯಾಗ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ವಿಶ್ವವಿಖ್ಯಾತ ಸೌತಡ್ಕ ಶ್ರೀ ಮಹಾಗಣಪತಿ ಕ್ಷೇತ್ರದಲ್ಲಿ ದಿನಾಂಕ ಎರಡು ಜನವರಿ ಎರಡು ಸಾವಿರದ ಇಪ್ಪತ್ತ ಆರರಿಂದ ಆರು ಜನವರಿ ಎರಡು ಸಾವಿರದ ಇಪ್ಪತ್ತಾರರ ತನಕ ಲಕ್ಷ ಮೋದಕ ಯಾಗ ನಡೆದು ಕೊನೆಯ ದಿನ ಪೂರ್ಣಾಹುತಿ, ಮೂಡಪ್ಪ ಸೇವೆ, ಯಕ್ಷಗಾನ ಬಯಲಾಟ ಸೇವೆ ನಡೆಯುತ್ತಿದೆ. ಈ ಕಾರ್ಯಕ್ರಮವನ್ನು ಶ್ರೀಮತಿ ಶಶಿಕಲಾ ಮತ್ತು ಶ್ರೀ ಮಾಧವ ಆಚಾರ್ಯ, ಶ್ರೀಮತಿ ಕವಿತಾ ಮತ್ತು ಶ್ರೀ ಶಿವಪ್ರಸಾದ್ ಇಜ್ಜಾವು, ಮಾಸ್ಟರ್ ಅನ್ವಿತ್, ಕುಮಾರಿ ಅನಯ, ಶ್ರೀಮತಿ ಯುಷ್ಮಾ, ಶ್ರೀ ಪ್ರೇಮಚಂದ್ ಇಜ್ಜಾವು, ಕುಮಾರಿ ಅನುಜ್ಞಾ, ಕುಮಾರಿ ಆರಾಧ್ಯ ರವರು ಪ್ರಾಯೋಜಿಸಿದ್ದಾರೆ. ಓಂ ಸ್ವಸ್ತಿ.
ಅಗ್ನಿಸ್ತಂ ವಾಜಸ್तं ಸೂರ್ಯಸ್तं ಚಂದ್ರಮಾಸ್तं ಬ್ರಹ್ಮಭೂರ್ಭುವಸ್ಸುವರೋ ಸ್ವಾಹಾ. ಓಂ ಗಣಾತೀಂ ಪೂರ್ವಮುಚ್ಚಾರ್ಯ ವರ್ಣಾದೀಂ ತದನಂತರಂ ಅನುಸ್ವಾರಃ ಪರತರಃ. ಓಂ ನಮಸ್ತೆ ಗಣಪತಯೇ. ತ್ವಮೇವ ಪ್ರತ್ಯಕ್ಷಂ ತತ್ವಮಸಿ, ತ್ವಮೇವ ಕೇವಲಂ ಕರ್ತಾಸಿ, ತ್ವಮೇವ ಕೇವಲಂ ಧರ್ತಾಸಿ, ತ್ವಮೇವ ಕೇವಲಂ ಹರ್ತಾಸಿ, ತ್ವಮೇವ ಸರ್ವಂ ಖಲ್ವಿದಂ ಬ್ರಹ್ಮಾಸಿ, ತ್ವಂ ಸಾಕ್ಷಾದಾತ್ಮಾಸಿ ನಿತ್ಯಂ. ಪೂರ್ವರೂಪಂ ಕಾರೋ ಮಧ್ಯಮರೂಪಂ ಅನುಸ್ವಾರಶ್ಚಾಂತರೂಪಂ ಬಿಂದುರುತ್ತರರೂಪಂ ನಾದಸಂಧಾನಂ ಸಗುಂಹಿತಾ ಸಂಧಿಃ ಏಷಾ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್ ಸ್ವಾಹಾ. ಓಂ ಏಕದಂತಂ ಚತುರಹಸ್తం ಪಾಶಮಂಕುಶಧಾರಿಣಂ ವರದಂ ಚ ವರದಂ ಪ್ರತ್ಯಕ್ಷಂ ತತ್ವಮಸಿ, ತ್ವಮೇವ ಕೇವಲಂ ಕರ್ತಾಸಿ, ತ್ವಮೇವ ಕೇವಲಂ ಧರ್ತಾಸಿ. ತ್ವಮವತ್ವಂ ಮಾಂ ಅವವಕ್ತಾರಂ ಅವಶ್ರೋತಾರಂ ಅವದಾತಾರಂ ಅವಧಾತಾರಂ ಅವಾನೋಚಾನಮವಶಿಷ್ಯಂ ಅವಪಶ್ಚಾತ್ತಾತ್ ಅವಪುರಸ್ತಾತ್ ಅವೋತ್ತರಾತ್ತಾತ್ ಅವದಕ್ಷಿಣಾತ್ತಾತ್ ಅವಚೋರ್ಧ್ವಾತ್ತಾತ್ ಅವಾಧರಾತ್ತಾತ್ ಸರ್ವತೋ ಮಾಂ ಪಾಹಿ ಪಾಹಿ ಸಮಂತಾತ್ ಸ್ವಾಹಾ. ಓಂ ಪ್ರಿಯೋಸಿ ಸ್ವಾಹಾ. ಓಂ ಸರ್ವಂ ಜಗದಿದಂ ತ್ವತ್ತೋ ಜಾಯತೆ, ಸರ್ವಂ ಜಗದಿದಂ ತ್ವತ್ತಃ ತ್ವಂ ಚತ್ವಾರಿ ವಾಕ್ಪದಾನಿ ಸ್ವಾಹಾ. ಓಂ ತ್ವಂ ಗುಣತ್ರಯಾತೀತಃ, ತ್ವಂ ದೇಹತ್ರಯಾತೀತಃ, ತ್ವಂ ಕಾಲತ್ರಯಾತೀತಃ, ತ್ವಂ ಮೂಲಾಧಾರಸ್ಥಿತೋऽಸಿ ನಿತ್ಯಂ, ತ್ವಂ ಶಕ್ತಿತ್ರಯಾತ್ಮಕಃ, ತ್ವಾಂ ಯೋಗಿನೋ ಧ್ಯಾಯಂತಿ ನಿತ್ಯಂ. ತ್ವಂ ಬ್ರಹ್ಮಾ ತ್ವಂ ವಿಷ್ಣುಸ್ತ್ವಂ ರುದ್ರಸ್ತಮಿಂದ್ರಸ್ತಮಗ್ನಿಸ್ತ್ವಂ ವಾಯುಸ್ತ್ವಂ ಸೂರ್ಯಸ್ತ್ವಂ ಚಂದ್ರಮಾಸ್ತ್ವಂ ಬ್ರಹ್ಮ ಭೂರ್ಭುವಸ್ಸುವರೋ ಸ್ವಾಹಾ. ಓಂ ವೃದ್ಧಂ ಏತತ್ತವ ಮನಸ್ವರೂಪಂ ವಿಕಾರಃ ಪೂರ್ವರೂಪಂ ವಿಕಾರೋ ಮಧ್ಯಮರೂಪಂ ಅನುಸ್ವಾರಶ್ಚಾಂತ್ಯರೂಪಂ ಬಿಂದುರುತ್ತರರೂಪಂ ನಾದಸ್ಸಂಧಾನಂ ಸಗಂಹಿತಾ ಸಂಧಿಃ ಏಷಾ ಗಣೇಶ ವಿದ್ಯಾ ಗಣಕರ್ಷಿಃ ಋಷಿರ್ಗಾಯತ್ರೀ ಛಂದಃ ಗಣಪತಿರ್ದೇವತಾ. ಓಂ ಗಂಗಣಪತಯೇ ನಮಃ ಸ್ವಾಹಾ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್ ಸ್ವಾಹಾ. ಓಂ ಸ್ವಾಹಾ.
ಎಲ್ಲರಿಗೂ ಶುಭವಾಗಲಿ.
ಓಂ ತ್ವಂ ವಾङ्ಮಯಸ್ತ್ವಂ ಚಿನ್ಮಯಃ ತ್ವಮಾನಂದಮಯಸ್ತ್ವಂ ಬ್ರಹ್ಮಮಯಃ ತ್ವಂ ಸಚ್ಚಿದಾನಂದಾದ್ವಿತೀಯೋऽಸಿ ತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಂ ಜ್ಞಾನಮಯೋ ವಿಜ್ಞಾನಮಯೋऽಸಿ ಸ್ವಾಹಾ.
ನನ್ನ ಹೆಸರು ಎ ಮಾಧವ ಆಚಾರ್ಯ. ನಾವು ಮತ್ತು ನನ್ನ ಮಗ ಶ್ರೀ ಇಜ್ಜಾವು ಸುಬ್ರ, ಶ್ರೀ ಶಿವಪ್ರಸಾದ್ ಇಜ್ಜಾವು ಇವರು ಸೇರಿ ಲಕ್ಷ ಮೋದಕ ಯಜ್ಞವನ್ನು ಮಹಾಶಕ್ತಿ ಇರುವಂತಹ ಸೌತಡ್ಕ ಮಹಾಗಣಪತಿ ಕ್ಷೇತ್ರ ನಡೆಸ್ತಾ ಇದ್ದೇವೆ.
ಓಂ ಸರ್ವಂ ಜಗದಿದಂ ತ್ವತ್ತೋ ಜಾಯತೆ ಸರ್ವಂ ಜಗದಿದಂ ತ್ವಯಿ ಸರ್ವಂ ಜಗದಿದಂ ತ್ವಯಿ ಪ್ರತ್ಯೇತಿ ತ್ವಂ ಭೂಮಿರಾಪೋ ನಲೋ ನಿಲೋ ನಭಃ ತ್ವಂ ಚತ್ವಾರಿ ವಾಕ್ಪದಾನಿ ಸ್ವಾಹಾ.
ಈ ದೇವಸ್ಥಾನ ಬಹಳ ವಿಚಿತ್ರವಾದ ದೇವಸ್ಥಾನ.
ಓಂ ತ್ವಂ ಗುಣತ್ರಯಾತೀತಃ ತ್ವಂ ದೇಹತ್ರಯಾತೀತಃ ತ್ವಂ ಕಾಲತ್ರಯಾತೀತಃ ತ್ವಂ ಮೂಲಾಧಾರಸ್ಥಿತೋऽಸಿ ನಿತ್ಯಃ
ಭಕ್ತರು ಏನು ಕೇಳಿದರೂ ಕೂಡ ಅದನ್ನು ವರ ದಯಪಾಲಿಸುವಂತಹ ಮಹಾಕ್ಷೇತ್ರವಾಗಿದೆ. ಇದರಲ್ಲಿ ಯಾರು ಬೇಕಾದರೂ ದೇವರ ದರ್ಶನ ಮಾಡ್ಬೋದು.
ವಾಯೋಜನೋಧ್ಯಾಯಂತಿ ನಿತ್ಯಂ ತ್ವಂ ಬ್ರಹ್ಮಾ ತ್ವಂ ವಿಷ್ಣುಸ್ತ್ವಂ ರುದ್ರಸ್ತ್ವಮಿಂದ್ರಸ್ತ್ವಮಗ್ನಿಸ್ತ್ವಂ ವಾಯುಸ್ತ್ವಂ ಸೂರ್ಯಸ್ತ್ವಂ ಚಂದ್ರಮಾಸ್ತ್ವಂ ಬ್ರಹ್ಮಭೂರ್ಭುವಸ್ವರೋ ಸ್ವಾಹಾ.
ಗೋಡೆಗಳಿಲ್ಲ, ಅಂತಸ್ತಿಲ್ಲ, ಮಾಡಿಲ್ಲ. ಭಕ್ತರಿಗೆ ಬೆಳಿಗ್ಗೆ ಏಳು ಗಂಟೆಯಿಂದ ಹಿಡಿದು ಸಾಯಂಕಾಲ ಏಳು ಗಂಟೆವರೆಗೂ ಕೂಡ ಎಷ್ಟೊತ್ತಿಗೂ ಬಂದರೂ ಕೂಡ ಪೂಜೆ ಪುನಸ್ಕಾರಗಳನ್ನು ಮಾಡುವ ಸಾರ್ವಜನಿಕರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ.
ಓಂ ಗಣಾದೀಂ ಪೂರ್ವಮುಚ್ಚಾರ್ಯ ವರ್ಣಾದೀಂ ತದನಂತರಂ ಅನುಸ್ವಾರಃ ಅರ್ಧೇಂದುರಸಿತಂ ಭಾರೇಣ ಬದ್ಧಂ ಏತತ್ತವ ಮನುಸ್ವರೂಪಂ ಅಕಾರಃ ಪೂರ್ವರೂಪಂ ಕಾರೋ ಮಧ್ಯಮರೂಪಂ ಅನುಸ್ವಾರಶ್ಚ ಆಂತರೂಪಂ
ಹೀಗಾಗಿ ಲಕ್ಷ ಗಣಪತಿ ಲಕ್ಷ ಮೋದಕ ಯಜ್ಞದ ಹವನವನ್ನು ಇವತ್ತು ಮಾಡಿದ್ದೇವೆ. ಇದರಲ್ಲಿ ಸಾಮಾನ್ಯ ಲಕ್ಷ ಮೋದಕ ಗಣಪತಿ ಹವನಕ್ಕೆ ಒಂದು ನಲವತ್ತರಿಂದ ಐವತ್ತು ಪುರೋಹಿತರ ಗುಂಪಿದೆ.
ಸಂಧಾನಂ ಗಣಕಋಷಿಃ ಗಾಯತ್ರೀ ಛಂದಃ ಗಣಪತಿರ್ದೇವತಾ.
ಒಟ್ಟು ಸೇರಿ ಒಳ್ಳೆ ರೀತಿಯಿಂದ ಈ ಹೋಮವನ್ನು ಮಾಡ್ತಾ ಇದ್ದೇವೆ.
ಓಂ ಗಂಗಣಪತಯೇ ನಮಃ ಸ್ವಾಹಾ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್ ಸ್ವಾಹಾ.
ಒಂದೇ ದಿನದಲ್ಲಿ ಲಕ್ಷ ಮೋದಕವನ್ನು ಮಾಡಲಿಕ್ಕೆ ಅಡಿಗೆಯವರ ಸಂಖ್ಯೆ, ಅಡಿಗೆ ಮಾಡುವವರ ಸಂಖ್ಯೆ ಐವತ್ತರ ಐವತ್ತರಿಂದ ನೂರವರೆಗಿದೆ.
ಓಂ ಏಕದಂತಂ ಚತುರ್ಹಸ್తం ಪಾಶಮಂಕುಶಧಾರಿಣಂ ತದಂಗವರದಂ ಹಸ್ತೇನ ಬಿಭ್ರಾಣಂ ಮೂಷಕಧ್ವಜಂ ರಕ್ತಂ ಲಂಬೋದರಂ ಶೂರ್ಪಕರ್ಣಕಂ ರಕ್ತವಾಸಸಂ ರಕ್ತಗಂಧಾನುಲಿಪ್ತಾಂಗಂ ರಕ್ತಪುಷ್ಪೈಃ ಸಪೂಜಿತಂ ಭಕ್ತಾನುಕಂಪನಂ ದೇವಂ ಜಗತ್ಕಾರಣಮಚ್ಯುತಂ ಕಾರಣಭೂತಂ ಸೃಷ್ಟಾದೋ ಭೂತೇ ಪುರುಷಾತ್ ಪರಂ ಏವಂ ಧ್ಯಾಯತಿ ಯೋ ನಿತ್ಯಂ ಸ ಯೋಗಿ ಯೋಗಿನಾಂ ವರ ಸ್ವಾಹಾ.
ಎಷ್ಟು ಜನ ಸೇರಿದರೂ ಕೂಡ ಒಂದು ಲಕ್ಷ ಮೋದಕವನ್ನು ತಯಾರು ಮಾಡಲಿಕ್ಕೆ ನಾಲ್ಕು ದಿನ ಬೇಕಾಗಿದೆ ಅವರಿಗೆ. ಅಷ್ಟು ಜನ ಸೇರಿ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಸಾರ್ವಜನಿಕರಿಗೆ ಮಹಾಶಕ್ತಿಯನ್ನು ಕೊಟ್ಟು ಎಲ್ಲರ ವಿಘ್ನಗಳನ್ನು ನಿವಾರಣೆ ಮಾಡಿ ಎಲ್ಲರಿಗೆ ಶುಭ ಶಂತ ಶುಭ ಮಂಗಳ ಉಂಟು ಮಾಡುವಂಥ ಮಹಾಗಣಪತಿಯ ಕ್ಷೇತ್ರದಲ್ಲಿ ಸಾರ್ವಜನಿಕ ಅನ್ನ ಸಂತರ್ಪಣೆ ಕೂಡ ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ.
ಓಂ ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಅಸ್ತು ಲಂಬೋದರಾಯೈಕದಂತಾಯ ಶುಭದದಾಯ ಶ್ರೀವರದಮೂರ್ತಯೇ ನಮಃ ಸ್ವಾಹಾ.
ಎಲ್ಲ ಆಗಮಿಸಿದ ಎಲ್ಲ ಭಕ್ತರು ಅದೆಲ್ಲವನ್ನು ಸ್ವೀಕರಿಸಿ ಎಲ್ಲರ ಶ್ರೀ ಮಹಾಗಣಪತಿಯ ಆಶೀರ್ವಾದಕ್ಕೆ
ಓಂ ನಮಸ್ತೆ ವ್ರಾತಪತಯೇ ತ್ವಮೇವ ಪ್ರತ್ಯಕ್ಷಂ ತತ್ವಮಸಿ ತ್ವಮೇವ ಕೇವಲಂ ತತ್ವಾಸಿ ತ್ವಮೇವ ಕೇವಲಂ ಕರ್ತಾಸಿ ತ್ವಮೇವ ಕೇವಲಂ ಭರ್ತಾಸಿ ತ್ವಮೇವ ಸರ್ವಂ ಖಲ್ವಿದಂ ಬ್ರಹ್ಮಾಸಿ ತ್ವಂ ಸಾಕ್ಷಾದಾತ್ಮಾಸಿ ನಿತ್ಯಂ.
ಆಶೀರ್ವಾದ ಪಡಿಬೇಕು ಅಂತ ನಮ್ಮೆಲ್ಲರ ಹಿರಿಯ ಆಸೆಯಾಗಿದೆ. ಈಗ ಮಾಡುವ ನಮಗೂ, ಅದನ್ನು ಮಾಡಿಸುವಂಥ ಪುರೋಹಿತರಿಗೂ, ಅದೇ ರೀತಿ ಸಾರ್ವಜನಿಕರಿಗೂ ಎಲ್ಲರಿಗೂ ಶುಭ ಮಂಗಳ ಆಗಲಿ.
ಓಂ ಋತಂ ವಚ್ಮಿ ಸತ್ಯಂ ವಚ್ಮಿ ಸ್ವಾಹಾ.
ಆಗಲೇ ನಮ್ಮ ಟಿ ವಿಯವರು ಬಂದು ನಮ್ಮ ನಮಗೆ ಸಹಕಾರ ಕೊಟ್ಟಿದ್ದಾರೆ.
ಓಂ ಅವತ್ವಂ ಮಾಂ ಅವವಕ್ತಾರಂ ಅವಶ್ರೋತಾರಂ ಅವದಾತಾರಂ ಅವಧಾತಾರಂ ಅವಾನೋಚಾನಮವಶಿಷ್ಯಂ ಅವಪಶ್ಚಾತ್ತಾತ್ ಅವಪುರಸ್ತಾತ್ ಅವೋತ್ತರಾತ್ತಾತ್
ಅವರಿಗೂ ಕೂಡ ನಾವು ವಂದನೆಗಳನ್ನು ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಅಷ್ಟು ಮಾತ್ರ ಅಲ್ಲ, ಈ ವಿಷಯವನ್ನು ಸಾರ್ವಜನಿಕರು ಎಲ್ಲರಿಗೂ ಒಂದು ತಿಳಿಸಿ ಎಲ್ಲರಿಗೂ ಕೂಡ ಸನ್ಮಂಗಲ ಆಗಲಿ ಅಂತೇಳಿ ಆ ಟಿ ವಿಯವರ ಹತ್ರ ಒಂದು ಪ್ರಾರ್ಥನೆಯನ್ನು ಕೂಡ ಮಾಡ್ತಾ ಇದ್ದೇವೆ.
ವಾರ್ತಾತ್ ಅವಾಧರಾತ್ತಾತ್ ಸರ್ವತೋ ಮಾಂ ಪಾಹಿ ಪಾಹಿ ಸಮಂತಾತ್ ಸ್ವಾಹಾ.
ಹಾಗಾಗಿ ಇವತ್ತು ಎರಡನೇ ತಾರೀಕು ಜನವರಿಯಿಂದ ಶುಕ್ರವಾರದಿಂದ ಈ ಕಾರ್ಯಕ್ರಮ ಆರಂಭ ಆಗಿದೆ.
ಓಂ ತ್ವಂ ವಾङ्ಮಯಸ್ತ್ವಂ ಚಿನ್ಮಯಃ ತ್ವಮಾನಂದಮಯಸ್ತ್ವಂ ಬ್ರಹ್ಮಮಯಃ ತ್ವಂ ಸಚ್ಚಿದಾನಂದಾದ್ವಿತೀಯೋऽಸಿ ತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಂ ಜ್ಞಾನಮಯೋ ವಿಜ್ಞಾನಮಯೋऽಸಿ ಸ್ವಾಹಾ.
ಆರನೇ ತಾರೀಕು ಮಂಗಳವಾರದಿಂದ ದಿವಸ ಅಂತ್ಯ ಆಗ್ತದೆ. ಅಂಗಾರ ಸಂಕಷ್ಟಿ ಅಂತ ಹೇಳ್ತಾರೆ. ಮಂಗಳವಾರ ಸಂಕಷ್ಟಿ ಬಂದಂಥ ದಿನ ನಮ್ಮೆಲ್ಲರ ಸಂಕಷ್ಟವನ್ನು ನಿವಾರಣೆ ಮಾಡಿ ಎಲ್ರಿಗೂ ಇಷ್ಟಾರ್ಥ ಈಡೇರಿಸಿ ಸುಖ ಸಂತೋಷ ಭೋಗಭಾಗ್ಯಗಳನ್ನು ಕೊಟ್ಟು ಮಕ್ಕಳಿಗೆ ವಿದ್ಯೆ, ದೊಡ್ಡ ಹಿರಿಯರಿಗೆ ಆಯುಷ್ಯ ಆರೋಗ್ಯ, ಆಮೇಲೆ ಯೌ ಯೌವನದಲ್ಲಿ ಧನ ಕನಕ ಐಶ್ವರ್ಯ ಭೋಗಭಾಗ್ಯಾದಿಯನ್ನು ಎಲ್ಲ ಕೊಟ್ಟು ಎಲ್ಲರಿಗೂ ಸನ್ಮಂಗಳ ಮಾಡುವಂಥ ಮಹಾಶಕ್ತಿ ಇರುವ ಮಹಾಪ್ರತಾಪಶ ಪ್ರತಾಪವನ್ನು ಇರುವಂಥ ಸೌತಡ್ಕ ಗಣಪತಿ ಕ್ಷೇತ್ರ ಎಲ್ಲ ಭಕ್ತರಿಗೂ ಕೂಡ ಅತ್ಯಂತ ಪ್ರೀತಿಯ ದೇವಸ್ಥಾನ.
ಓಂ ಸರ್ವಂ ಜಗದಿದಂ ತ್ವತ್ತೋ ಜಾಯತೆ ಸರ್ವಂ ಜಗದಿದಂ ತ್ವತ್ತಸ್ತಿಷ್ಠತಿ ಸರ್ವಂ ಜಗದಿದಂ ತ್ವಯಿಲಯಮೇಷ್ಯತಿ ಸರ್ವಂ ಜಗದಿದಂ ತ್ವಯಿ ಪ್ರತ್ಯೇತಿ. ತ್ವಂ ಭೂಮಿರಾಪೋ ನಲೋ ನಿಲೋ ನಭಃ ತ್ವಂ ಚತ್ವಾರಿ ವಾಕ್ಪದಾನಿ ಸ್ವಾಹಾ. ಓಂ ತ್ವಂ ಗುಣತ್ರಯಾತೀತಃ ತ್ವಂ ದೇಹತ್ರಯಾತೀತಃ ತ್ವಂ ಕಾಲತ್ರಯಾತೀತಃ तं मूलाधारस्थितोऽसि नित्यम् त्वां योगिनो ಧ್ಯಾಯन्ति ನಿತ್ಯಂ ತ್ವಂ ಬ್ರಹ್ಮಾ ತ್ವಂ ವಿಷ್ಣುಸ್ತ್ವಂ ರುದ್ರಸ್ತ್ವಮಿಂದ್ರಸ್ತ್ವಮಗ್ನಿಸ್ತ್ವಂ ವಾಯುಸ್ತ್ವಂ ಸೂರ್ಯಸ್ತ್ವಂ ಚಂದ್ರಮಾಸ್ತ್ವಂ ಬ್ರಹ್ಮಭೂರ್ಭುವಸ್ಸುವರೋ ಸ್ವಾಹಾ.
ಎಲ್ಲೆಲ್ಲಿಂದಲೂ ಜನ ಬರ್ತಾರೆ. ಇಲ್ಲಿ ಯಾವುದೇ ನಿಯಮಗಳಿಲ್ಲ. ಸಾರ್ವಜನಿಕರು ಬೇಕಾದ ರೀತಿಯಲ್ಲಿ
ಓಂ ಗಣಾದೇಂ ಪೂರ್ವಮುಚ್ಚಾರ್ಯಂ ಗಣಾದೇಂ ತದನಂತರಂ ಅನುಸ್ವಾರಃ ಪರತರಃ ದಶಿತಂ ಕಾಲೇನ ವೃದ್ಧಂ ಯಜತ್ತವಮನುಸ್ವರೂಪಂ कारः पूर्वरूपं कारो मध्यमरूपम् अनुस्वारश्चान्तरूपं चन्द्रोत्तररूपं नादसन्धानं ससंहिताः सन्धिः एषा गणेशविद्या ऋषिः गायत्री गणपतिर्देवता।
ಈ ಸೌತಡ್ಕ ಗಣಪತಿಗೆ ಪೂಜೆ ಸಲ್ಲಿಸ್ಬೋದು. ಪೂಜೆ ಮಾಡುವ ಅರ್ಚಕರು ಕೂಡ ಬೆಳಗ್ಗಿನಿಂದ ಹಿಡಿದು ಸ- ಬೆಳಿಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆವರೆಗಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ವಾಹನ ಪೂಜೆ, ಆಮೇಲೆ ಇತರ ದೇವತಾ ಕಾರ್ಯಕ್ರಮಗಳು, ವಿವಿಧ ರೀತಿಯ ಸೇವೆಗಳನ್ನು ಕೂಡ ಇಲ್ಲಿ ಅತಿ ಕಡಿಮೆ ಆ, ಹಣದಲ್ಲಿ ಒದಗಿಸ್ತಾ ಇದ್ದಾರೆ. ಆದ್ದರಿಂದ ಸರ್ವರಿಗೂ ಸನ್ಮಂಗಳವಾಗಲಿ ಅಂತೇಳಿ ಈ ಕ್ಷಣದಲ್ಲಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ॐ गङ्गणपतये नमः स्वाहा।
ಶುಭವಾಗಲಿ ಎಲ್ಲರಿಗೂ ಕೂಡ. ಎಲ್ಲರಿಗೂ ಮಹಾಗಣಪ ಸೌತಡ್ಕ ಮಹಾಗಣಪತಿ ದೇವರ ಆಶೀರ್ವಾದ ದೊರೆತು ಎಲ್ಲರಿಗೂ ಜೀವನ ಸನ್ಮಂಗಳ ಆಗಲಿ.
ॐ एकदन्ताय विद्महे वक्रतुण्डाय धीमहि तन्नो दन्तिः प्रचोदयात् स्वाहा। ॐ एकदन्तं दशहस्तं पाशमङ्कुशधारणं तं मूलाधारस्थितोऽसि नित्यं तं शक्तित्रयात्मकः त्वां योगिनो।
ಎಲ್ಲರಿಗೂ ಶುಭಮಸ್ತು. ಇಷ್ಟಾರ್ಥ ಸಿದ್ಧಿರಸ್ತು.